ಔಷಧಿಗಳನ್ನು ಯಾವ ರೀತಿ ಬಳಸಬೇಕು ಅಂತಂದರೆ, ಮೊದಲನೇದಾಗಿ ಗ್ರೂಪ್ಸ್ಗಳು ಬರ್ತವೆ. ಎಷ್ಟು ಗ್ರೂಪ್ ಇದ್ದಾವೆ, ಯಾವ್ಯಾವ ಥರ ಗ್ರೂಪ್ಗಳು ಯಾವ್ಯಾವುದಕ್ಕೆ ಯಾವ್ಯಾವ ಟೈಮಲ್ಲಿ ಕೆಲಸ ಮಾಡ್ತವೆ. ಎಕ್ಸಾಂಪಲ್ ನಿಮಗೆ ಮೆಟಲಾಕ್ಸಿಯಮ್ಮು, ಸಿ ಒ ಸಿ ಇದೆಲ್ಲ ಒಂದು ಗ್ರೂಪು, ಟೆಬಿಕೊನಾಝಲು, ಪ್ರಾಪಿಕೊನಾಝಲು, ಹೆಕ್ಸಾಕೊನಾಝಲು ಇದೊಂದು ಗ್ರೂಪು. ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ ಇವೆರಡರಲ್ಲೇ. ಇವೆರಡು ಏನಂತಂದರೆ ಒಂದಾದಮೇಲೆ ಒಂದು ಸ್ಪ್ರೇ ಮಾಡಬೇಕು. ಯಾವ ರೋಗಕ್ಕೆ ಯಾವುದು ಸ್ಪ್ರೇ, ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇರಬೇಕು ಮೊದಲನೇದಾಗಿ. ನೀವು ಅದ್ರ ಬಗ್ಗೆ ತಿಳ್ಕೊಳ್ದೇ ಸೇಮ್ ಕಂಟೆಂಟ್ನ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಯೂಸ್ ಮಾಡೋದ್ರಿಂದ ವೇಸ್ಟ್ ಆಫ್ ಮನಿ ಅಷ್ಟೇ. ಟೈಮು ವೇಸ್ಟು, ದುಡ್ಡು ವೇಸ್ಟು. ನೀವು ಅದರಿಂದ ಯಾವುದೇ ರೀತಿಯ ಒಂದು ಲಾಭನ ಪಡ್ಕೊಳೋದಕ್ಕಾಗೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ಕೆಲವರು ಕೇಳಿದ್ರು ನನಗೆ, ಈ ಟೈಮಲ್ಲಿ Pyricularia ಇದ್ದಾಗ ನಾವು ಫರ್ಟಿಲೈಸರ್ನ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಸ್ಪ್ರೇ ಮಾಡೋದ್ರಿಂದ ಅದು ಹೆಚ್ಚಾಗುತ್ತೆ ಅಂತ ಅಂದು. ಇದರಲ್ಲಿ ಅವ್ರು ಹೇಳ್ತಾರ ತಪ್ಪಂತ ಹೇಳ್ತಾಯಿಲ್ಲ, ನೀವು ಯಾವ ಪ್ರಮಾಣದಲ್ಲಿ ಕೊಡ್ತೀರಾ ಅದ್ರ ಮೇಲ್ಗಡೆ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಯಾವ ರೀತಿ ಅಂತಂದರೆ, ನೀವು ಅತಿಯಾಗಿ ಊಟ ಮಾಡಿದರೂ ಕೂಡ ತಪ್ಪು, ಊಟ ಮಾಡದೇ ಇದ್ದರೂ ಕೂಡ ತಪ್ಪು. ಡಯಟ್ ಅಂತ ಕರಿತೀವಿ. ಅಂದರೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಟೈಮ್ನಲ್ಲಿ ನಾವು ಊಟ ಮಾಡೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಒಂದು ಗಾದೆ ಇದೆಯಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಅದೇ ಥರನೇ ಊಟ ಸರಿಯಾದ ಟೈಮಿಗೆ ಮಾಡಿದರೆ ನಾವು ಅರ್ಧ ರೋಗನ ಕಂಟ್ರೋಲ್ ಮಾಡ್ದಂಗೆ. ಸೊ ರೋಗ ಬಂತು ಅಂತಂದು ನೀವು ಊಟನೇ ಮಾಡದೇ ಇದ್ದರೆ ಅವಾಗ ಏನಾಗುತ್ತೆ, ನೀವೇ ಯೋಚನೆ ಮಾಡಿ. ಬರೀ ಮೆಡಿಸಿನ್ಗಳನ್ನು ತಿಂತಾ ಇರ್ತೀರ, ಓವರ್ಡೋಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಆಮೇಲೆ ಸುಸ್ತು ಕೂಡ ಜಾಸ್ತಿ ಆಗುತ್ತೆ. ಸೊ ಗಿಡಗಳಿಗೂ ಕೂಡ ಅಷ್ಟೇ, ನೀವು ಅವಾಗ ಬರೀ ಔಷಧಿಗಳನ್ನು ಮಾತ್ರ ಸಿಂಪಡಿಸ್ತೀರ, ಆ ಸಂದರ್ಭದಲ್ಲಿ ಅವು ಸ್ಟ್ರೆಸ್ಗೊಳಗಾಗಿರ್ತವೆ. ಸ್ಟ್ರೆಸ್ಸಿಂದ ಹೊರಗೆ ಬರಬೇಕು ಅಂದರೆ ಅದಕ್ಕೆ ಊಟ ಕೂಡ ಬೇಕು. ಊಟ ಅಂತಂದರೆ primary nutrients, secondary nutrients, micro nutrients. Primary nutrients ಅಂದರೆ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು, ಇವು ಮೂರನ್ನು ನಾವು ಪ್ರೈಮರಿ ಫರ್ಟಿಲೈಸರ್ಸ್ ಅಂತ ಕೌಂಟ್ ಮಾಡ್ತೀವಿ. ಇದು ಏನಕ್ಕೆ ಅಂತಂದರೆ, ಮೂಲತಃ ನಾವು ಮಣ್ಣಿನ ಮುಖಾಂತರ ಇರ್ತಕ್ಕಂತಹ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳನ್ನು ಗಿಡಗಳಿಗೆ ಒದಗಿಸೋದಕ್ಕೆ ಹೆಲ್ಪ್ ಮಾಡ್ತಕ್ಕಂತಹ ಫರ್ಟಿಲೈಸರ್ಗಳು. ಇವಾಗ ಎಕ್ಸಾಂಪಲ್ ನೀವು ಎನ್ ಪಿ ಕೆ ಅಂತ ಕರಿತೀರ, ಅದರಲ್ಲಿ ಕಾಂಬಿನೇಷನ್ ಯಾವುದಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಪ್ರತಿಯೊಂದನ್ನು ಕೂಡ ನೀವು ಯೋಚನೆ ಮಾಡಿ ತಿಳ್ಕೊಂಡು ಅದಾದಮೇಲೆ ಯಾವ ಸಂದರ್ಭದಲ್ಲಿ ಏನು ಸ್ಪ್ರೇ ಮಾಡಬೇಕು, ಯಾವ ಟೈಮಲ್ಲಿ ಯಾವ ಗೊಬ್ಬರ ಕೊಡಬೇಕು, ಯಾವ ಟೈಮಲ್ಲಿ ಯಾವುದು ಇದಕ್ಕೆ ಸೂಕ್ತ. ನೋಡಿ, ಇವಾಗ ಇದು ಹೆಲ್ದಿಯಾಗಿರ್ತಕ್ಕಂಥ ಒಂದು ಗಿಡ.
ಇದರಲ್ಲಿ ಹೊಸ ಎಲೆ ತುಂಬ ಸಾಫ್ಟ್ ಇದೆ ಇವಾಗ. ಯಾಕೆಂದರೆ ನಾನು ಹದಿಮೂರು ಸೊನ್ನೆ ನಲವತ್ತೈದು ಯೂಸ್ ಮಾಡಿರೋದ್ರಿಂದ ನೈಟ್ರೋಜನ್ ಇದಕ್ಕೆ ಸಿಕ್ಕಿರೋದ್ರಿಂದ ಗಿಡಗಳು ತುಂಬ ಹಸಿರಾಗಿದೆ. ಹಾಗೆ ಇದರಲ್ಲಿ ರೋಗಗಳು ಕೂಡ ಇನ್ನು ಮೇಲ್ಗಡೆ ಎಲೆಗಳಲ್ಲಿ ಕಾಣಿಸ್ತಾ ಇಲ್ಲ. ಸೊ ಇದರಿಂದ ನೀವು ಏನು ತಿಳ್ಕೊಬೋದು ಅಂತಂದರೆ, ನಾವು ಬರೀ ಗೊಬ್ಬರ ಕೊಟ್ಟರೆ ನೀವು ಹೇಳ್ದಂಗೆ ಅದೇನಾಗುತ್ತೆ, ಆರೋಗ್ಯ ಹಾಳು ಮಾಡ್ಕೊಳೋದಕ್ಕೆ ಒಂದು ಹಾದಿ ಆಗುತ್ತೆ. ಯಾವ ಥರ ಅಂತಂದರೆ ಜಂಕ್ ಫುಡ್ಗಳನ್ನು ನಾವು ತಿನ್ನೋ ತಿನ್ನೋ ಹಾಗೆ. ಸೊ ನಿಮಗೆ ಡಯಟ್ ಅಂತಂದರೆ ಯಾವ ಥರ ಅಂದರೆ, ಬೇಕಾಗಿರ್ತಕ್ಕಂಥ ಪ್ರೋಟೀನು ಕಾಳುಗಳನ್ನು ನಾವು ಸೇವಿಸಿದಾಗ ನಾವು ಹೆಂಗೆ ಆರೋಗ್ಯಕರ ಆಗಿರ್ತೀವಿ, ಅದೇ ಥರ ಇದಕ್ಕೂ ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು, ಹಾಗೆ ಫೆರಸ್ಸು, ಇದೆಲ್ಲ ಇವಕ್ಕೆ ಅತಿ ಅಮೂಲ್ಯವಾದಂತಹ ಪೋಷಕಾಂಶಗಳು. ಇದನ್ನು ನೀವು ಪ್ರತಿ ಸಲನೂ ಕೂಡ ಹದಿನೈದು ದಿವಸಕ್ಕೊಮ್ಮೆ ಆಗಲಿ ಇಪ್ಪತ್ತು ದಿವಸಕ್ಕೊಮ್ಮೆ ಆಗಲಿ ನೀವು ಸ್ಪ್ರೇ ಮಾಡೋದ್ರಿಂದ ಇದರಲ್ಲಿ ಇರ್ತಕ್ಕಂತಹ ಡಿಫಿಸಿಯನ್ಸಿಗಳನ್ನು ಇವು ಪರಿಪೂರ್ಣವಾಗಿ ಸುಧಾರಿಸ್ಕೊಂಡು ನೀವು ಕೊಡ್ತಕ್ಕಂತಹ ಔಷಧಿಗಳನ್ನು ಕೂಡ ಇವು ತೆಗೆದುಕೊಂಡು ಆರೋಗ್ಯವಾಗಿರ್ತವೆ. ನೀವು ಔಷಧಿ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು ಹಾಗೆ ಪ್ರೈಮರಿ ಸೆಕೆಂಡರಿ ಫರ್ಟಿಲೈಸರ್.